ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಹನುಮಾನ್ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ನಂದೇಶ್ವರ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 28ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಅದ್ದೂರಿಯಾಗಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಸದಾಶಿವ ಲಕ್ಷ್ಮಣ್ ಮಾಧವರವರು ಆಗಮಿಸಿದರು. BLD college professor Jamkhandi ಅವರು ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಶ್ರೀಕಾಂತ್ ಪಾರಿಸ್ ಶಿರಹಟ್ಟಿ ಅವರು ಜ್ಯೋತಿಯನ್ನು ಬೆಳಗಿಸಿದರು. ಮಹಾದೇವಿ ಸದಾಶಿವ ಲಾಲ್ಸಂಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಂದೇಶ್ವರ ಅವರು, ಮುಖ್ಯ ಅತಿಥಿಗಳು ಸದಾಶಿವ ಲಕ್ಷ್ಮಣ ಮಾಧರ್ ಅವರು ಆಗಮಿಸಿದರು. ಕಾಲೇಜಿನ ಮುಖ್ಯೋಪಾಧ್ಯಾಯರು ಜಮಖಂಡಿ ಅವರು ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ RL Patil ವರದಿ ವಾಚನವನ್ನು ಮಹಾನಂದ ಜೋಗಾಣಿಯವರು ಮಾಡಿದರು. ಮುಖ್ಯ ಅತಿಥಿಗಳಾಗಿ ರಾಮಪ್ಪ ಬಡಗೇರ್, ರಾಮಪ್ಪ ದೇವನ್ಗೋಳ್, ಅಶೋಕ ಮೇಲ್ಗಡೆ, ಬಸಪ್ಪ ಚಂಡಂಗಿ, ಗುರುರಾಜ ತಮದಡ್ಡಿ, ಶ್ರೀಧರ ಭೋಜನವರ್, ಬಾಳಾಸಾಬ್ ಪಾಟೀಲ್ ಹಲವಾರು ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವರಾಜ್ ಭಜಂತ್ರಿ, MAHAYUDDHA NEWS, Athani.
ಈ ಕಾರ್ಯಕ್ರಮದ ನಮ್ಮ ಸಂಸ್ಥೆಯ ಕೋಶಾಧಿಕಾರಿಗಳಾದಂತ ರಾಮಣ್ಣ ಬಡಿಗೇರಿಯವರು ಈ ಒಂದು ಫೋಟೋ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಈ ಒಂದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ
ದಂಪತಿಗಳು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಇದು ನನಗೆ ಬಹಳ ಖುಷಿಯಾಗಿದೆ. ಇಲ್ಲಿ ಇದು ಮಕ್ಕಳ ಕಾರ್ಯಕ್ರಮ. ಹಾಗಿದ್ದರೆ ಮಕ್ಕಳಂದ್ರೆ ಹೇಗಿರಬೇಕು? ನಾವೆಲ್ಲ ಏನ್ ಬಯಸ್ತೀವಿ? ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ನನ್ನ ಮಗ ಡಾಕ್ಟರ್ ಆಗ್ಬೇಕು, ವಿಜ್ಞಾನಿ ಆಗ್ಬೇಕಂತ ಬಯಸ್ತಾ ಇದ್ವಿ. ಆದ್ರೆ ಜನಪದರು ಏನು ಬಯಸ್ತಾ ಇದ್ರು ಅಂದ್ರೆ, ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಜಗತ್ತಿಗೆ ಜ್ಯೋತಿಯಾಗು ಅಂತೇಳಿ ಜನಪದರು ಬಯಸ್ತಾ ಇದ್ರು. ಈ ನಾವು ಜಗತ್ತಿಗೆ ಜ್ಯೋತಿ ಆಗ್ಬೇಕಾದ್ರೆ ಮನೆಯಲ್ಲಿ ಜಾತಿ ಇರಬೇಕು, ಹೊರಗಡೆ ಭೀತಿ ಇರಬೇಕು, ಸಮಾಜದಲ್ಲಿ ರೀತಿ ಇರಬೇಕು, ಬದುಕಿನಲ್ಲಿ ನೀತಿ ಇರಬೇಕು, ದೇಶದ ಮೇಲೆ ಪ್ರೀತಿ ಇರಬೇಕು. ಅವಾಗ ನಾವು ಜ್ಯೋತಿ ಆಗ್ತಿರ್ತೀವಿ. ಹುಟ್ಟಿದಾಗ ತಂದೆ ತಾಯಿಗಳು ಸಂತೋಷ ಪಡಿತಿರ್ಬೇಕು, ಬೆಳೆದ ಮೇಲೆ ಸಮಾಜ ಸಂಭ್ರಮ ಪಡಿತಿರ್ಬೇಕು, ಸ್ಮಶಾನ ಕಣ್ಣೀರ ಸುರಿಸುವಂತಿರ್ಬೇಕು. ಆ ರೀತಿ ನಾವು ಮಕ್ಕಳಾಗಿರ್ಬೇಕು.
ಮಹಾತ್ಮ ಗಾಂಧೀಜಿಯವರು ಸತ್ತಾಗ 19 ಲಕ್ಷ ಜನ ಸೇರಿದ್ರು. ಇಡೀ ನಮ್ಮ ಭಾರತ ದೇಶದಲ್ಲಿ ಅಷ್ಟು ಜನಸಂಖ್ಯೆ ಯಾರಿಗೂ ಸೇರಿದ್ದಿಲ್ಲ. ಅದಾದ್ಮೇಲೆ ಮೊನ್ನೆ 2021ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಬ್ಬ ವ್ಯಕ್ತಿ ತೀರ್ಕೊಂಡ್ರು. ಅವರು ತೀರ್ಕೊಂಡಾಗ 22 ಲಕ್ಷ ಜನ ಸೇರಿದ್ರು. ಅಂದ್ರೆ ಅವ್ರ ವ್ಯಕ್ತಿತ್ವ ಯಾವ ರೀತಿ ಇರ್ಬೇಕು ನೀವು ಹೇಳಿ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಅವರೇ ಪುನೀತ್ ರಾಜ್ಕುಮಾರ್. ಹೋದ ವರ್ಷ ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರು ಲಿಂಗಾಯತ ಆದ್ರು. ಅವರು ಲಿಂಗಾಯತ ಆದಾಗ 14 ಲಕ್ಷಕ್ಕಿಂತ ಹೆಚ್ಚು ಜನ ಸೇರಿದ್ರು. ಇದಕ್ಕಿಂತ ಏನ್ ಬೇಕು ಹೇಳಿ ನೋಡೋಣ ಅವ್ರಿಗೆ. ಆಸ್ತಿ ಗಳಿಸಬಹುದು, ಬೇರೆ ದಾರಿಗಳಿದ್ದಾವೆ. ಹಣ ಸಂಪಾದನೆ ಮಾಡಬಹುದು, ಅದಕ್ಕೂ ಬೇರೆ ದಾರಿಗಳಿದ್ದಾವೆ. ಆದ್ರೆ ಹೆಸರು ಗಳಿಸೋದು ಅಷ್ಟು ಸುಲಭ ಅಲ್ಲ.
सबसे होके बेफिक्र नाचूं मैं।
दो चरण आंखों के पानी से बहुत खुश।
परम सामे परम सामे सनम सामे।